ಅರಣ್ಯ ಹುತಾತ್ಮ ದಿನಾಚರಣೆ ಅಂಗವಾಗಿ ಗದಗದ ಬಿಂಕದಕಟ್ಟಿ ಗ್ರಾಮದಲ್ಲಿಂದು ಸಾಲುಮರದ ತಿಮ್ಮಕ್ಕ ಸಸ್ಯೋದ್ಯಾನವು ನೂತನವಾಗಿ ನಿರ್ಮಿಸಿರುವ ಅರಣ್ಯ ಹುತಾತ್ಮ ಸ್ಮಾರಕಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಗೌರವ ನಮನ ಸಲ್ಲಿಸಲಾಯಿತು. ಈ ವೇಳೆ ಗದಗ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶ ಗಂಗಾಧರ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಕುಮಾರ್ ಕೆಂಚನಪ್ಪ ಹಾಗೂ ಅಪರ ಜಿಲ್ಲಾಧಿಕಾರಿ ದುರ್ಗೇಶ್ ಉಪಸ್ಥಿತರಿದ್ದರು. ಬಳಿಕ CN Sridhar, ಪರಿಸರದಲ್ಲಾಗುತ್ತಿರುವ ಬದಲಾವಣೆಗೆ ಮನುಷ್ಯರೇ ನೇರ ಕಾರಣ, ಪ್ರತಿಯೊಬ್ಬರೂ ಅರಣ್ಯ ಪರಿಸರ ಸಂರಕ್ಷಿಸಲು ಪಣ ತೊಡಬೇಕು ಎಂದರು.
Exceed ಒಂದು ಆಕ್ಸಿಜನ್ ಎಕ್ಸ್ಚೇಂಜ್ ಪ್ರೊಸೆಸ್ ಅಲ್ಲಿ ಇರ್ಬೇಕನ್ನೋದ್ರಲ್ಲಿ ಮನುಷ್ಯನ greed is leading the show. So ನಮ್ಮ ಪರಿಸರದ ರಕ್ಷಣೆಗೆ ಅದು ಇಂಡೈರೆಕ್ಟ್ ಆಗಿ ಒತ್ತು ಕೊಡ್ತಾ ಇದೆ. Environment protection is more important.
ನೈಸರ್ಗಿಕ ಸಂಪತ್ತು
ಗಂಗಾಧರ್, ಅರಣ್ಯ ಉಳಿವಿಗಾಗಿ ಜೀವತ್ಯಾಗ ಮಾಡಿದ ಅರಣ್ಯ ಹುತಾತ್ಮ ಸಿಬ್ಬಂದಿಗಳ ಕಾರ್ಯ ಮೆಚ್ಚುವಂತದ್ದು ಎಂದು ಹೇಳಿದರು.
ನೆನಪಿಸಿಕೊಳ್ತೇವೆ. ಪ್ರತಿ ಮರ, ಪ್ರತಿಯೊಂದು ವನ್ಯಜೀವಿ, ಪ್ರತಿಯೊಂದು ನದಿ ಇವತ್ತು ಬದುಕಿರುವುದು ಇಂಥ ಬಲಿದಾನಗಳ, ಅರಣ್ಯ ಅಧಿಕಾರಿಗಳ ಧೈರ್ಯದ ಫಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಸಂತೋಷ್ ಕುಮಾರ್ ಕೆಂಚನಪ್ಪ, ಅರಣ್ಯ ಸಂಪತ್ತು ಹಾಗೂ ವನ್ಯಜೀವಿಗಳ ಉಳಿವಿಗಾಗಿ ಇಲಾಖೆಯ ಸಿಬ್ಬಂದಿಗಳು ಪ್ರಾಣತ್ಯಾಗ ಮಾಡಿದ್ದಾರೆ. ಪ್ರತಿಯೊಬ್ಬರೂ ಪರಿಸರ ಸಂರಕ್ಷಣೆಯತ್ತ ಹೆಚ್ಚಿನ ಗಮನ ಹರಿಸಬೇಕು ಎಂದು ಹೇಳಿದರು.
ನಾವು ನಿಜವಾದ ಗೌರವ ಸಮರ್ಪಿಸುವುದು ಅವರ ಆದರ್ಶಗಳನ್ನು ಅನುಸರಿಸಿ ಅರಣ್ಯ ಸಂರಕ್ಷಣೆಗೆ ಪ್ರತಿಯೊಬ್ಬ ನಾಗರಿಕರು ಹೊಣೆಗಾರರಾಗುವ ಮೂಲಕ.